ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ ಫ್ರೆಂಡ್ಸ್, ಇಲ್ಲಿ ರೆಡಿಮೇಡ್ ಬ್ಲೌಸ್ ಇದೆ. ಈ ರೆಡಿಮೇಡ್ ಬ್ಲೌಸಿಗೆ ನಾವೀಗ ಸ್ಲೀವ್ಸನ್ನು ಅಟ್ಯಾಚ್ ಮಾಡಬೇಕು. ಸೊ ಈ ಸ್ಲೀವ್ಸನ್ನು ಹೇಗೆ ಅಟ್ಯಾಚ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ರೈಟ್ ಸೈಡು ಮತ್ತು ಲೆಫ್ಟ್ ಸೈಡು ಅಂತ ನಾವಿಲ್ಲಿ ನೋಡ್ಕೊಬೇಕು. ತೋಳು ಇದು ರೈಟ್ ಸೈಡ್ ಬರುತ್ತೆ, ಈ ಕಡೆ ಸೈಡು ಒಳಭಾಗ ತೆಗ್ದಿರೋದ್ರಿಂದ ಇದು ಈ ಕಡೆ ಅಟ್ಯಾಚ್ ಮಾಡಬೇಕಾಗತ್ತೆ. ಈ ತೋಳು ಲೆಫ್ಟ್ ಸೈಡ್ ಎಡಗಡೆ ಭಾಗ ಏನಿದೆ ಇಲ್ಲಿ ಹಿಂಗೆ ಶೇಪ್ ತೆಗ್ದಿರೋದ್ರಿಂದ ಇದನ್ನು ನಾವು ಲೆಫ್ಟ್ ಸೈಡು ಅಟ್ಯಾಚ್ ಮಾಡಬೇಕಾಗತ್ತೆ. ಸೊ ಈ ರೆಡಿಮೇಡ್ ಬ್ಲೌಸು ಇಲ್ಲಿ ಜಾಯಿಂಟ್ ಮಾಡಿರ್ತಾರೆ ಸೈಡು, ಇದನ್ನು ನಾವು ಓಪನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಹೊಲಿಗೆಗಳು ಏನಿದ್ದಾವೆ ಇದನ್ನು ಒಂದು ಎರಡು ಇಂಚ್ವರೆಗೂ ನಾವು ಇಲ್ಲಿ ಓಪನ್ ಮಾಡ್ಕೊಬೇಕು. ನೋಡಿ ಫ್ರೆಂಡ್ಸ್, ಇದು ಥ್ರೆಡ್ ಓಪನರ್ ಅಂತ ಹೇಳಿ ಇದರ ಸಹಾಯದಿಂದ ನಾನೀಗ ಈ ಹೊಲಿಗೆನ ಇಲ್ಲಿ ಬಿಚ್ಕೊಂಡು ಹೋಗ್ತೀನಿ. ಇದು ಈ ನೀಡಲ್ಲಿಂದ ನಾವು ಈಸಿಯಾಗಿ ಹೊಲಿಗೆಯನ್ನು ಬಿಚ್ಕೊಬೋದು. ನಾನೀಗ ಒಂದು ಎರಡು ಇಂಚ್ ಇಲ್ಲಿವರೆಗೂ ಬಿಚ್ಕೊಂಡ್ರೆ ಸಾಕು. ಒಂದು ಎಡ್ಜಿಂದ ಇಲ್ಲಿಗೆ ಬಿಚ್ಕೊತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾಲ್ಕು ಹೊಲಿಗೆ ಇದೆ. ಸೊ ನಾನಿಲ್ಲಿ ಇದು ಹೇಗೆ ಬಿಚ್ಚೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ಇದು ಅದೇ ಥರ ನಾವು ಬಿಚ್ಕೊಬೇಕು ಫ್ರೆಂಡ್ಸ್. ಈಗ ಬಿಚ್ಕೊಂಡ್ಬಿಡ್ತೀನಿ ಇಷ್ಟು. ನೋಡಿ ಫ್ರೆಂಡ್ಸ್, ನಾನೀಗ ಇಷ್ಟು ಬಿಚ್ಕೊಂಡಿದ್ದೀನಿ. ಓವರ್ಲಾಕ್ ಕೂಡ ಇಲ್ಲಿ ಮಾಡಿದ್ದಾರೆ, ಅದನ್ನು ಕೂಡ ಒಂದೆರಡು ಇಂಚ್ವರೆಗೂ ನಾವು ಓಪನ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ನಾನು ಲೆಫ್ಟ್ ಸೈಡ್ ಏನಿದೆ ಆ ತೋಳನ್ನು ನಾನೀಗ ತೊಗೊತೀನಿ. ನೋಡಿ, ಇದು ಲೆಫ್ಟ್ ಸೈಡ್ ಅಂತ ಇಲ್ಲಿ ಗೊತ್ತಾಯ್ತು, ಒಳಭಾಗದಲ್ಲಿ ಇಲ್ಲಿ ತೆಗೆದಿದ್ದಾರೆ, ಇದು ಕಡೆ ಬರುತ್ತೆ. ಈಗ ನಾವು ಫಸ್ಟು ಇದೇನಿದೆ ಇದು ಆರ್ಮ್ ಹೋಲು, ಇದು ಸರಿಯಾಗುತ್ತಾ ಅಂತ ನಾವಿಲ್ಲಿ ಫಸ್ಟು ಚೆಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನಾವು ಆರ್ಮ್ ಹೋಲು ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಸೊ ಇಲ್ಲಿ ಇಷ್ಟು ಏನಿದೆ ಇದು ಎಕ್ಸ್ಟ್ರಾ ಬರ್ತಾ ಇದೆ ತೋಳು. ಸೊ ಈ ತೋಳಲ್ಲಿ ಅರ್ಧ ಭಾಗ ಈ ರೀತಿ ನಾವು ಮತ್ತೆ ಮಾಡ್ಕೋಬೇಕು.
ಈ ರೀತಿ. ಈಗ ನಾವು ಎಷ್ಟು ಇಂಚು, ಒಂದೊಂದು ಇಂಚು, ಎರಡು ಇಂಚು ಇಲ್ಲಿ ಎಕ್ಸ್ಟ್ರಾ ಇರೋದ್ರಿಂದ ಒಂದು ಇಂಚು ಈ ತುದಿ ಮತ್ತು ಇನ್ನೊಂದು ಇಂಚು ಆ ತುದಿ ನಾವು ಎಕ್ಸ್ಟ್ರಾ ಬಿಡ್ಕೊಂಡು ಹೊಲಿಬೇಕಾಗುತ್ತೆ. ನೋಡಿ, ಇದು ಹಿಂಬದಿಯಿಂದ ನಾನೀಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ಬೇರೆ ಬ್ಲೌಸಿಗೆ ನಾವು ಹೊಲಿಯುವಂಥ ಬ್ಲೌಸ್ ಏನಿರುತ್ತೆ ಮನೆಯಲ್ಲಿ ಹೊಲಿತೀವಲ್ಲ ಅದು ಅದು ನಾವು ಈ ರೀತಿ ಅಟ್ಯಾಚನ್ನ ಮಾಡ್ತೀವಿ. ಆದರೆ ಈಗ ನಾವು ಇಲ್ಲಿ ಪೈಪಿಂಗ್ ಎಲ್ಲ ಬಂದಿರೋದ್ರಿಂದ ಇದನ್ನು ಈಗ ಇಟ್ಕೊಂಡು ಹೊಲಿದ್ರೆ ಅದು ಇಲ್ಲಿ ನೋಡಿ ಫ್ರೆಂಡ್ಸ್, ಆವಾಗ ಪೈಪಿಂಗ್ ಅನ್ನೋದು ಕಾಣೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಈಗ ಅಂದರೆ ಪೈ ಪೈಪಿಂಗು ಕಾಣೋ ರೀತಿಯಲ್ಲಿ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದನ್ನು ನಾವು ಈ ರೀತಿ ಇಟ್ಕೊಬೇಕು. ಹಾಗೆ ಇದನ್ನು ಪೈಪಿಂಗ್ ಏನಿದೆ ಇದನ್ನು ಹೀಗೆ ಇಟ್ಕೊಂಡ್ಬಿಟ್ಟು ಇದನ್ನು ನಾವು ಒಂದು ಇಂಚ್ ಅಂತ ಏನು ಹೇಳಿದೆ ಈ ತುದಿ ಬಿಡಬೇಕು, ಎಕ್ಸ್ಟ್ರಾ ಇರೋದ್ರಿಂದ ಎರಡು ಇಂಚು ಈ ರೀತಿ ಇಟ್ಕೊಂಡು ಇಲ್ಲಿಂದ ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ. ಸೊ ಇದು ಒಳಗೆ ಹೋಗುತ್ತೆ, ಇದು ಮೇಲ್ ಕೂರುತ್ತೆ. ಮೇಲೆ ನಾವು ಇಟ್ಕೊಂಡು ಈಗ ನೀಟಾಗಿ ಹೊಲಿಬೇಕು. ಅದಕ್ಕೆ ನಾವು ಮ್ಯಾಚಿಂಗ್ ದಾರ ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಇಲ್ಲೇನಿದೆ ಹೊಲಿಗೆ, ಈ ಹೊಲಿಗೆ ಮೇಲೆ ನಾವು ಹೊಲಿಗೆ ಹಾಕಬೇಕೀಗ. ಸೊ ಅದಕ್ಕೆ ಒಳಗಡೆ ಎಷ್ಟು ಬಟ್ಟೆ ಬೇಕೋ ಅಷ್ಟು ನಾವು ಕರೆಕ್ಟಾಗಿ ಇಟ್ಕೋಬೇಕು ಹಿಂಗೆ. ನೋಡಿ ಫ್ರೆಂಡ್ಸ್, ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಎಷ್ಟು ಅರ್ಧ ಇಂಚಿದೆ, ಇಲ್ಲೂ ಕೂಡ ಅರ್ಧ ಇಂಚು ಬಟ್ಟೆ ಒಳಗೆ ಬಿಡ್ಕೊಬೇಕು ನಾವು. ಇಲ್ಲಿ ಹೊಲಿಗೆ ಏನಿದೆ ಇದ್ರ ಮೇಲೆ ಹೊಲಿಗೆನ ನಾವು ಬಿಡ್ತಾ ಹೋಗ್ಬೇಕು. ನೋಡಿ, ಈಗ ಈ ರೀತಿ ಹೊಲಿಯೋದ್ರಿಂದ ಪೈಪಿಂಗು ಕೂಡ ಕಾಣಿಸುತ್ತೆ. ಇದೇ ರೀತಿ ನಾವು ಮಿಡಲ್ ಕೂಡ ಇಲ್ಲಿ ಕರೆಕ್ಟಾಗಿ ಮಿಡಲ್ ಏನಿದೆ ಈ ಗೆರೆ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಬರ್ತಾ ಇದೆ. ಆ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಬಿಟ್ಟಿದ್ದೀನಿ ನಾನು, ಎರಡು ಇಂಚು ಎಕ್ಸ್ಟ್ರಾ ಬಂತು ಅಂತ.
ತುಂಬ ಈಸಿಯಾಗಿರುವಂಥ ಒಂದು ಮೆಥಡ್. ಈ ರೀತಿ ನಾವು ಒಂದು ಅರ್ಧ ಇಂಚು ಬಟ್ಟೆ ಒಳಗಡೆ ಇಟ್ಟು ಹೊಲಿಯೋದ್ರಿಂದ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ. ಇಲ್ಲಿ ಒಂದು ಹೊಲಿಗೆ ಹಾಕಿದ ಮೇಲೆ ಈ ತುದಿಯಲ್ಲೂ ಕೂಡ ನಾವು ಒಂದು ಹೊಲಿಗೆನ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇಲ್ಲೂ ಕೂಡ ಒಂದು ಇಂಚಷ್ಟು ಗ್ಯಾಪು ಬರಬೇಕೀಗ. ನೋಡಿ ಫ್ರೆಂಡ್ಸ್, ಇಷ್ಟು ಆಯಿತು. ಈ ಕಡೆ ಎಷ್ಟು ಬಟ್ಟೆ ಬಿಟ್ಟಿದೆನೋ ಇಲ್ಲೂ ಅಷ್ಟೇ ಬಟ್ಟೆ ಉಳಿದಿದೆ. ಸೊ ಈ ರೀತಿ ನಾವು ಈಗ ಇಲ್ಲಿ ಮೇಲಿನ ಮೇಲೆ ಏನಿದೆ ಈ ಕಾರ್ನರ್ ಪೈಪಿಂಗ್ ಪಕ್ಕ ಕೂಡ ಒಂದು ಹೊಲಿಗೆನ ಹಾಕ್ಕೊಂಡು ಹೋಗ್ಬೇಕು. ತುಂಬ ಈಸಿ ಫ್ರೆಂಡ್ಸ್, ಮನೆಯಲ್ಲಿ ನಾವೇ ಆರಾಮಾಗಿ sleeve attach ಮಾಡಿಕೊಂಡ್ರೆ, ಈಗೆಲ್ಲ sleeve attach ಮಾಡೋಕ್ಕೆ ಒಂದು ಐವತ್ತು ರೂಪಾಯಿ ತೊಗೊತಾರೆ ಏನಿಲ್ಲ ಅಂದರು. ನಾವೇ ಈಸಿಯಾಗಿ ಹೊಲ್ಕೊಂಬಿಡ್ಬೋದು ಮನೆಯಲ್ಲಿ. ಪ್ರತಿಯೊಬ್ಬರು ಒಂದು ಮನೆಯಲ್ಲಿ ಒಂದು ಮಿಷಿನ್ ಅಂತ ತೊಗೊಂಡ್ರೆ ಇಟ್ಕೊಂಡಿದ್ರೆ ನಾವೇ ಸಣ್ಣ ಪುಟ್ಟ ಪ್ರತಿಯೊಂದು ಮಾಡ್ಬೋದು. ಈ ರೀತಿ ಸೇಮ್ ಮ್ಯಾಚಿಂಗ್ ದಾರದಲ್ಲೇ ನಾವು ಹೊಲಿಗೆನ ಹಾಕ್ಕೋಬೇಕು. ಇವಾಗ ನಾನು ನಿಮಗೆ ಒಳಗಡೆ ಹೊಲಿಗೆ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್.
ಇದು ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ನಾವು ಜೋಡಿಸ್ಕೊಬೇಕು. ಈ ರೀತಿ ಜೋಡಿಸ್ಕೊಂಡು ಇವರ ಒಂದು ಆರ್ಮ್ ರೌಂಡ್ ಏನಿದೆ ಕೆಳಗೆ ಇದು ಹನ್ನೊಂದುವರೆ, ಹನ್ನೊಂದುವರೆಯಲ್ಲಿ ಅರ್ಧ ಭಾಗ ಅಂದರೆ ಐದು ಮುಕ್ಕಾಲು, ಐದು ಮುಕ್ಕಾಲನ್ನ ನಾವು ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾವು ಜಾಯಿಂಟ್ ಮಾಡಿ ಹೊಲಿತಾ ಇದ್ದೀನಿ. ಈ ರೀತಿ ನಾವು ನೀಟಾಗಿ ಜೋಡಿಸ್ಕೊಬೇಕು ಫ್ರೆಂಡ್. ಹಾಗೆ ನಾವಿಲ್ಲಿ ಫಸ್ಟ್ ಹೊಲಿಗೆ ಎಲ್ಲಿ ಬಂದಿತ್ತೋ ಅಲ್ಲಿಗೆ ನಾವು ಪಾಯಿಂಟ್ನ ಮಾಡ್ಕೋಬೇಕು. ಈಗ ಮಾರ್ಕ್ ಮಾಡಿಕೊಂಡು ಹೊಲಿಬೇಕು. ಮೊದಲನೇ ಹೊಲಿಗೆ ಇಲ್ಲಿ ಇದೆ. ಸೊ ಈಗ ನಾವು ಇಲ್ಲಿ ಹೊಲಿಗೆನ ಹಾಕೋಬೇಕು. ನಾನಿಲ್ಲಿ ಸೇರಿಸ್ಕೊಂತೀನಿ ಫ್ರೆಂಡ್ಸ್. ಎರಡು ಇಂಚು ಬಿಚ್ಚಿದ್ವಿ, ಎರಡು ಇಂಚು ಏನು ಬಿಟ್ಟಿದ್ರೆ ಅಲ್ಲಿಗೆ ಸೇರಿಸ್ ನೋಡಿ ಫ್ರೆಂಡ್ಸ್. ಈ ರೀತಿ ನೀಟಾಗಿ ನಾವು ಹೊಲ್ಕೊಬೇಕಾಗುತ್ತೆ. ಸೊ ಇಲ್ಲಿ ನಾಲ್ಕು ಹೊಲಿಗೆ ಹಾಕಿದ್ದಾರೆ. ಸೊ ಅದನ್ನು ನಾನಿಲ್ಲಿ ನಾಲ್ಕು ಹೊಲಿಗೆ ಹಾಕೊತೀನಿ ನೋಡಿ ಫ್ರೆಂಡ್ಸ್. ಮೂರು ಹೊಲಿಗೆ ಹಾಕಿದ್ದೀನಿ ಈಗ. ಸೊ ಈ ಕಡೆ ಏನಿದೆ ಈ ರೀತಿ ನಾವು ಮಡ್ಚ್ಕೋಬೇಕು. ನೀಟಾಗಿ ಮಡ್ಚ್ಕೊಂಡು ಇನ್ವಿಸಿಬಲ್ ಅಂತ ಏನು ಕರಿತೀವಿ, ಓವರ್ಲಾಕ್ ಕಾಣಲ್ಲ, ಈ ರೀತಿ ಒಳಗಡೆ ಫೋಲ್ಡಿಂಗ್ ಮಾಡಿ ನಾವು ಹೊಲಿಗೆಯನ್ನು ನೋಡಿ ಫ್ರೆಂಡ್ಸ್, ಓವರ್ಲಾಕ್ ಮಾಡೋದೇ ಬೇಡ, ನಾವು ಈ ರೀತಿ ಫೋಲ್ಡ್ ಮಾಡಿ ಹೊಲಿಯೋದ್ರಿಂದ ಓವರ್ಲಾಕ್ ಮಾಡೋ ಅವಶ್ಯಕತೆ ಇರಲ್ಲ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ನೀಟಾಗಿ ಬಂದಿದೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ನೀಟಾಗಿ ಬಂದಿದೆ. ಪೈಪಿಂಗ್ ಕೂಡ ಕಾಣಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮರೀದಲ್ಲೇ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಳೆ ವೀಡಿಯೋಸ್ ಎಲ್ಲ ಏನಿದೆ ನೋಡಿ ಫ್ರೆಂಡ್ಸ್.